ನಮಸ್ತೆ ಎಲ್ರಿಗೂ, welcome back to my channel. ನೀವಿರುವ ಪ್ರಸ್ತುತ ಪರಿಸ್ಥಿತಿಗೆ ಏಂಜಲ್ಸ್ಗಳು ಯಾವೊಂದು ಗೈಡೆನ್ಸ್ನ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಈ ವಿಡಿಯೋ ಆಗಿರುತ್ತೆ. ಇಲ್ಲಿ ತುಂಬ ಜನ ತುಂಬ ಏನು ನೆಗೆಟಿವ್ ಮೈಂಡ್ಸೆಟ್ ಇರೋವಂಥವ್ರು, ತುಂಬ ಓವರ್ ಥಿಂಕಿಂಗ್ ಮಾಡ್ತಾ ಇರೋ ಅಂಥವ್ರು, ಹಾಗೆಯೇ ತುಂಬ ಲೋ ಎನರ್ಜಿನಲ್ಲಿರೋವಂಥವ್ರು, ಈ ಥರದ ಒಂದು ಎನರ್ಜಿ ನನಗಿಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ಸಿಚುಯೇಷನ್ ಬಗ್ಗೆ ಅಥವಾ ನೀವಿರುವಂಥ ಈ ಪರಿಸ್ಥಿತಿ ಬಗ್ಗೆ ಏಂಜಲ್ಸ್ಗಳು ಯಾವ ಒಂದು ಗೈಡೆನ್ಸ್ನ ಕೊಡ್ತಾರೆ, ನಿಮಗೆ ಏಂಜಲ್ಸ್ಗಳು ಏನು ಹೇಳ್ತಾ ಇದ್ದಾರೆ, ನಿಮ್ಮ ಈ ಪರಿಸ್ಥಿತಿಗೆ ಅವ್ರು ಏನು ಗೈಡೆನ್ಸ್ ಕೊಡ್ತಾ ಇದ್ದಾರೆ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಒಂದು ನಿಮಿಷ ಮೆಡಿಟೇಟ್ ಮಾಡಿ ನಿಮ್ಮ ಗಾರ್ಡಿಯನ್ಸ್ ಅಥವಾ ನಿಮ್ಮ ಫೇವ್ರೆಟ್ ಏಂಜಲ್ನ ಪ್ರೇ ಮಾಡ್ಕೊಳ್ಳಿ. ಏಂಜಲ್ಸ್ ಬಗ್ಗೆ ಗೊತ್ತಿಲ್ಲದೆ ಇರೋರು ನಿಮ್ಮ ಇಷ್ಟ ದೇವರನ್ನೇ ಪ್ರೇ ಮಾಡ್ಕೊಳ್ಳಿ. ನನಗೋಸ್ಕರ ಈ ಪ್ರಸ್ತುತ ಪರಿಸ್ಥಿತಿಗೆ ಯಾವ ಸಂದೇಶನ ಕೊಡ್ತಾ ಇದ್ದೀರಾ, ಯಾವ ಗೈಡೆನ್ಸ್ನ ಕೊಡ್ತಾ ಇದ್ದೀರಾ ಅಂತ ನೀವು ಪ್ರೇ ಮಾಡ್ಕೊಬೋದು. ಓ ಓಕೆ ಓಕೆ, ನೀವಿರುವಂಥ ಪ್ರಸ್ತುತ ಪರಿಸ್ಥಿತಿ ತುಂಬ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೀರಾ ಗಾಯ್ಸ್. ನಾನು ಫಸ್ಟೇ ಹೇಳಿದೆ ನಿಮಗೆ, ತುಂಬ ಓವರ್ ಥಿಂಕಿಂಗ್ ಮಾಡ್ತಾ ಇದ್ದೀರಾ. ನನ್ನ ಲೈಫಲ್ಲಿ ಎಲ್ಲ ಮುಗ್ದೇ ಹೋಯಿತು ಅನ್ನೋ ರೇಂಜಲ್ಲಿ ನೀವು ಯೋಚನೆ ಮಾಡ್ತಾ ಇದ್ದೀರಾ ಅಂತ ಅನಿಸುತ್ತೆ. ಇಲ್ಲಿ ನಿಮ್ಮ ಪರಿಸ್ಥಿತಿ ತುಂಬ ಎಲ್ಲ ರೀತಿಯಿಂದನೂ ಒಂಥರ ಸ್ಟಕ್ ಸಿಚುಯೇಷನ್ ಅಂತ ಹೇಳ್ಬೋದು. ಏನೋ ಒಂಥರ ಬ್ಲಾಕೇಜ್ ಆಗಿದೆ ಅನ್ನೋ ಅಂಥ ಸಿಚುಯೇಷನಲ್ಲಿ ನೀವಿದ್ದೀರಾ ಅಂತ ಯೋಚನೆ ಮಾಡ್ತಾ ಇದ್ದೀರಾ ನೀವು. ಆದರೆ ಇಲ್ಲಿ ಏಂಜಲ್ಸ್ಗಳು ಹೇಳ್ತಾ ಇರೋಂಥದ್ದು, ನಿಮ್ದು ಏನು ಯೋಚನೆಗಳಿದೆ, ನಿಮ್ದು ಏನು ಓವರ್ ಥಿಂಕಿಂಗ್ ಇದೆ, ಅಥವಾ ನನ್ನ ಕೈಯಲ್ಲಿ ಆಗದೇ ಇಲ್ಲ ಅಂತ ಏನು ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೀರಾ, ಅದನ್ನೆಲ್ಲ ಬಿಟ್ಬಿಡಿ. ನಿಮಗೆ ಇನ್ನೂ ಅಂಥ ಸಿಚುಯೇಷನ್ ಏನು ಬಂದಿಲ್ಲ, ನೀವೇ ಯೋಚನೆ ಮಾಡ್ತಾ ಇರೋದು ಆ ರೀತಿ. ಪಾಸಿಟಿವ್ ಆಗಿರಿ, ಪಾಸಿಟಿವ್ ಅಫರ್ಮೇಷನ್ಗಳನ್ನ ಹೇಳಿ. ನಿಮ್ಮ ಕೆಲಸದಲ್ಲಿ ಆಗೋದಿಲ್ಲ ಅಂತ ಬಿಟ್ಬಿಟ್ಟಿದ್ದೀರಾ, ಒಂದನ್ನು ಪ್ರಯತ್ನ ಪಟ್ಟಿದ್ದೀರಾ, ಪ್ರಯತ್ನ ಪಟ್ಟು ಆ ಕೆಲಸನ ಬಿಟ್ಬಿಟ್ಟಿದ್ದೀರಾ, ನನಗೆ ಆಗೋದಿಲ್ಲ ಇನ್ನು ಮಾಡೋದಕ್ಕೆ ಅಂತ. ನನಗೆ ಜಾಸ್ತಿ ಅನ್ನಿಸ್ತಾ ಇರೋದು ಕೆರಿಯರ್ ವಿಚಾರವಾಗಿ ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ಕೆರಿಯರ್ ವಿಚಾರವಾಗಿ ನೀವು ನಿಮ್ಮನ್ನು ನೀವು ಬ್ಲಾಕ್ ಮಾಡ್ಕೊಂಡು ಕೂತಿದ್ದೀರಾ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕಂದರೆ ನನ್ಗೆ ಆ ಒಂದು ಎನರ್ಜಿ ನನಗೆ ಫೀಲ್ ಆಗ್ತಾ ಇದೆ. ನಿಮ್ಮ ಕೆರಿಯರ್ ವಿಚಾರದಲ್ಲಿ ಕೆಲವೊಂದಷ್ಟು ಜನ ತಲೆ ಕೆಡಿಸ್ಕೊಂಡಿರೋಂಥದ್ದು, ಇನ್ನೊಂದಷ್ಟು ಜನ ನನಗೇನೋ ಆಗ್ಬಿಟ್ಟಿದೆ ಅಂತ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇರೋವಂಥದ್ದು, ಓವರ್ ಥಿಂಕ್ ಮಾಡ್ತಾ ಇರೋವಂಥದ್ದು. ಬಟ್ ಇಲ್ಲಿ ಏಂಜಲ್ಸ್ಗಳು ಹೇಳ್ತಾ ಇದ್ದಾರೆ, ನೀವು ಪಾಸಿಟಿವ್ ಆಗಿರಿ, ನಿಮಗೇನೂ ಆಗಿಲ್ಲ, ನೆಗೆಟಿವ್ ಅಂತ ಒಂದು ಪರಿಸ್ಥಿತಿ ನಿಮ್ಗೆ ಇನ್ನೂ ಬಂದಿಲ್ಲ. ನಿಮಗೆ ನೀವು ಅನ್ಕೊತಾ ಇದ್ದೀರಾ ಅಷ್ಟೇ. ನೀವು ಮಾಡ್ತಾ ಇರೋ ಅಂಥ ಕೆಲಸದಲ್ಲೇ ಪಾಸಿಟಿವಿಟಿನ ಇಟ್ಕೊಳ್ಳಿ, ಪ್ರಯತ್ನನ ಬಿಡಬೇಡಿ. ನೀವು ಮಾಡ್ತಾ ಇದ್ದೀರಾ, ನನ್ನ ಕೈಯಲ್ಲಿ ಆಗದೇ ಇಲ್ಲ ಅನ್ನೋ ಪರಿಸ್ಥಿತಿನ ನೀವೇ ಸೃಷ್ಟಿ ಮಾಡ್ಕೊಂಡಿದ್ದೀರಾ. ಆ ಥರ ಏನು ಸಿಚುವೇಶನ್ ಇಲ್ಲ ಇಲ್ಲಿ. ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಪ್ರಯತ್ನನ ಬಿಡಬೇಡಿ, ಪ್ರಯತ್ನನ ಮಾಡ್ತಾ ಇರಿ ಅಲ್ವಾ? ಕೆಲಸ ನನಗೆ ನಾನು ಅವಾಗಲೇ ಹೇಳ್ದಂಗೆ ಇಲ್ಲಿ ಕೆರಿಯರ್ದು ಎನರ್ಜಿ ನನಗೆ ಕಾಣಿಸ್ತಾ ಇರೋದ್ರಿಂದ ಕೆಲವರು ಕೆಲಸನ ಬಿಟ್ಬಿಡ್ತೀನಿ ಅಂತ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ನಾನು ಇಷ್ಟು ವರ್ಕ್ ಮಾಡಿದ್ರೂ ನನಗೇನೋ ಇಲ್ಲಿ ಸಿಗ್ತಾ ಇಲ್ಲ ಅನ್ನೋ ರೀತಿಲಿ ಯೋಚನೆ ಮಾಡ್ತಾ ಇದ್ದಾರೆ. ಬಟ್ ಏಂಜಲ್ಸ್ಗಳು ಹೇಳ್ತಾ ಇರೋವಂಥದ್ದು, ನೀವು ಇಲ್ಲಿ ಕೆಲಸ ಬಿಡೋ ಅಂಥ ಒಂದು ರೈಟ್ ಟೈಮ್ ಅಲ್ಲ. ನಿಮ್ಮ ಕೆಲಸದಲ್ಲಿ ಇನ್ನಷ್ಟು ಪ್ರಯತ್ನ, ಇನ್ನಷ್ಟು ಪರಿಶ್ರಮನ ಹಾಕಿ, ಇನ್ನು ಕೆಲವೇ ದಿನಗಳಲ್ಲಿ ನಿಮ್ಮ ಪ್ರಯತ್ನಕ್ಕೆ ತಕ್ಕಂಥ ಪ್ರತಿಫಲ ಅನ್ನೋದು ಸಿಗುತ್ತೆ ನಿಮಗೆ. ಕೆಲಸದ ವಿಚಾರವಾಗಿ ಏಂಜಲ್ಸ್ಗಳು ಹೇಳ್ತಾ ಇರೋವಂಥದ್ದು ಈ ಇಷ್ಟು ವಿಷಯಗಳನ್ನ, ಅಥವಾ ನೀವಿರೋ ಅಂಥ ಪರಿಸ್ಥಿತಿ ಬಗ್ಗೆ ಏಂಜಲ್ಸ್ಗಳು ಹೇಳ್ತಾ ಇರೋದು. ಏನು ನಿಮ್ಮನ್ನು ನೀವು ಬ್ಲಾಕ್ ಮಾಡ್ಕೊಂಡಿದ್ದೀರಾ, ನನ್ನ ಕೈಯಲ್ಲಿ ಆಗೋದೇ ಇಲ್ಲ ಇನ್ನು ಯಾವ ವಿಷಯನೂ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಆದರೆ ಇಲ್ಲಿ ಏಂಜಲ್ಸ್ಗಳು ನೀನು ಯಾಕೆ ಆ ಥರ ಬ್ಲಾಕ್ ಮಾಡ್ಕೊಂಡಿದ್ದೀಯಾ, ನೆಗೆಟಿವ್ ಆಗಿ ಯೋಚನೆ ಮಾಡಿ, ಆ ಪಾಸಿಟಿವಿಟಿ ಅನ್ನೋದನ್ನು ಬಿಡಬೇಡ. ನಿನ್ನ ಪ್ರಯತ್ನ ಏನಿದೆ, ನಿನ್ನ ಪ್ರಯತ್ನನ ನೀನು ಮಾಡು. ಇಲ್ಲಿಗೆ ಎಲ್ಲ ಆಗೋಯ್ತು ಅಂತ ನೀವು ನಿಲ್ಲಿಸಬೇಡಿ, ನಿಮ್ಮ ಪ್ರಯತ್ನ ನೀವು ಪಡಿ. ನೀವು ಇಲ್ಲಿಗೆ ಅರ್ಧಕ್ಕೆ ಕೆಲಸಗಳನ್ನ ನಿಲ್ಲಿಸಿ ಮುಂದೆ ಹೋಗಬೇಡಿ, ಇದು ಆಗೋದಿಲ್ಲ ಅಂತ. ಈ ಕಡೆ ಈ ಕೆಲಸನೂ ಆಗಲ್ಲ, ನೀವು ಮುಂದೆ ಹೋಗೋದಕ್ಕೂ ಆಗದಿರ ನಿಮ್ಮನ್ನು ನೀವು ಬ್ಲಾಕ್ ಮಾಡ್ಕೊಂಡು ಕೂತ್ಕೊತೀರ ಅಲ್ವಾ? ನಿಮ್ಮ ಪ್ರಯತ್ನ ಇರಲಿ, ನಿಮ್ಮ ಕೆಲಸಕ್ಕೆ ಏನೇನು ಬೇಕೋ ಅದು ಆ್ಯಕ್ಷನ್ಸ್ನ ತಗೊಳ್ಳಿ. ಈಗ ಕೆಲವ್ರು ನನಗನ್ನಿಸ್ತಾ ಇದೆ, ಇನ್ನು ಕೆಲವ್ರದ್ದು ಒಂದು ಎರಡು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ನ ಮಾಡಿರ್ತಾರೆ, ಇದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಎಲ್ಲ ವರ್ಕ್ ಆಗೋದಿಲ್ಲ, ಇದಾಗೋದಿಲ್ಲ, ನನಗೆ ಗೊತ್ತಾಗ್ತಾ ಇಲ್ಲ, ನನ್ನ ಫ್ರೀಕ್ವೆನ್ಸಿ ಲೋ ಇದೆ ಅಂತ ಬಿಟ್ಬಿಡ್ತಾ ಇದ್ದೀರಾ. ಬಟ್ ಇಲ್ಲಿ ಏಂಜಲ್ಸ್ಗಳು ಹೇಳ್ತಾ ಇರೋದು, ಮ್ಯಾನಿಫೆಸ್ಟೇಷನ್ ಅಂತ ನೀವು ಬರ್ದಿರ್ತೀರ, ಬರೆದ ಮೇಲೆ ಅದಕ್ಕೆ ಆ್ಯಕ್ಷನ್ಸ್ನ ಏನೇನು ತಗೊಬೇಕು, ನಿಮ್ಮ ವಿಶಸ್ ಫುಲ್ಫಿಲ್ ಆಗೋದಕ್ಕೆ ಆ್ಯಕ್ಷನ್ಸ್ ಏನೇನು ತಗೊಬೇಕು, ಅದನ್ನ ಇಲ್ಲಿ ಪ್ರಯತ್ನ ನೀವು ಮಾಡ್ತಾ ಇಲ್ಲ. ಒಂದು ಸತಿ ಬರೆದಿದ್ದೀರಾ, ಅದು ಆಗಲ್ಲ ಅಂತ ನೀವು ಅದನ್ನು ಬಿಟ್ಬಿಟ್ಟಿದ್ದೀರಾ. ಇಲ್ಲ, ಅದೇ ಒಂದು ಪಾಸಿಟಿವ್ ಮೈಂಡ್ ಸೆಟ್ನ ಇಟ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಅದಕ್ಕೆ ಏನೇನು ಆ್ಯಕ್ಷನ್ ತೊಗೊಬೇಕೋ ಅದನ್ನು ನೀಟಾಗಿ ಬರ್ಕೊಂಡು ಅದರ ಜೊತೆಗೆ ನೀವು ಕೆಲಸ ಮಾಡಿ, ಅದ್ರ ಜೊತೆಗೆ ಮೆಡಿಟೇಟ್ ಮಾಡಿ. ವಿತಿನ್ ನೆಕ್ಸ್ಟ್ ಫ್ಯೂ ವೀಕ್ ಅಷ್ಟರಲ್ಲಿ ನಿಮ್ಮ ಎಲ್ಲ ಕೆಲಸಗಳನ್ನು ಖಂಡಿತನೂ ಆಗುತ್ತೆ. ಈ ಒಂದು ಅಂದರೆ ನಿಮ್ಮ ಪರಿಸ್ಥಿತಿಗೆ ಏಂಜಲ್ಸ್ಗಳು ಕೊಡ್ತಾ ಇರೋಂಥ ಗೈಡೆನ್ಸ್ ಇದು. ಎಸ್, ಇನ್ನು ಕೆಲವೇ ದಿನಗಳಲ್ಲಿ ನೀವೇನು ಅಂದ್ಕೊಂಡಿದ್ರಿ ಆ ಕೆಲಸಗಳು ಖಂಡಿತವಾಗ್ಲೂ ಆಗುತ್ತೆ. ನೀವು ನೆಗೆಟಿವ್ ಆಗಿ ಆಲೋಚನೆ ಮಾಡಿಕೊಂಡು ಯಾಕೆ ನಿಮ್ಮನ್ನು ನೀವು ಬ್ಲಾಕ್ ಮಾಡ್ಕೊತೀರ? ಈ ರೀತಿ ಏಂಜಲ್ಸ್ಗಳು ನಿಮಗೆ ಗೈಡೆನ್ಸ್ನ ಕೊಡ್ತಾ ಇರೋವಂಥದ್ದು. ಲಾಸ್ಟ್ ಇನ್ನೊಂದು ಕಾರ್ಡ್ ನನಗೆ ಮತ್ತೆ ಇದಾಗಿದೆ. ಸೊ ನೋಡಿ ಎಷ್ಟು ಕರೆಕ್ಟಾಗಿ ಕಾರ್ಡ್ ಹೇಳ್ತಾ ಇದೆ ಅಂದರೆ, ಏಂಜಲ್ಸ್ಗಳು ಹೇಳ್ತಾ ಇರೋವಂಥದ್ದು ನಿಮ್ಮ ಹಳೆ ವಿಷಯಗಳನ್ನ, ನಿಮ್ಮಲ್ಲಿ ಏನಿದೆ ಆ ಪಾಸ್ಟ್ ಟ್ರಾಮಾಗಳು ಅದನ್ನೆಲ್ಲ let go ಮಾಡಿ. ನಿಮ್ಮ ಜೀವನದಲ್ಲಿ ನಡೆದಂಥ ಎಷ್ಟೋ ಘಟನೆಗಳನ್ನ ನೀವು ಹಾಗೆ ಇಟ್ಕೊಳ್ತೀರ ನಿಮ್ಮೊಳಗಡೆ, ಅದನ್ನು ಫಸ್ಟು let go ಮಾಡಿ. ಅದು let go ಮಾಡ್ದಿರ ನಿಮಗೆ ಹೊಸ ಎನರ್ಜಿ ಅನ್ನೋದು ಬರಲ್ಲ. ನಿಮ್ಮೊಳಗಡೆ ಇರೋಂಥ ಬೇಡದೇ ಇರೋ ಬ್ಲಾಕೇಜ್ ಹೊರಗಡೆ ಹೋದಾಗ್ಲೇ ನಿಮಗೆ ಬೇಕಾಗಿರೋಂಥ ಆ ಒಂದು ಪಾಸಿಟಿವ್ ಎನರ್ಜಿ ಆಗಲಿ ಅಥವಾ ಆ ಫ್ರೆಶ್ ಎನರ್ಜಿ ಆಗಲಿ ನಿಮ್ಮೊಳಗಡೆ ಬರೋ ಅಂಥದ್ದು. ಸೊ ಇದಕ್ಕೆ ನಿಮ್ಮ ಪ್ರಸ್ತುತ ಪರಿಸ್ಥಿತಿ ಏನಿದೆ ಅದಕ್ಕೆ ನೀವೇ ಕಾರಣ ಆಗಿರೋಂಥದ್ದು. ಹಾಗಾಗಿ ನಿಮ್ಮನ್ನು ನೀವು ಫಸ್ಟು ಕ್ಲೆನ್ಸ್ ಮಾಡ್ಕೊಳ್ಳಿ. ನಿಮ್ಮಲ್ಲಿರೋ ಅಂಥ ಎಲ್ಲ ಬ್ಲಾಕೇಜ್ನ ನೀವು ರಿಲೀಸ್ ಮಾಡ್ಕೊಬೇಕು, let go ಮಾಡಬೇಕು. ಹಾಗೆ ಮಾಡಿದ್ದೇ ಆದರೆ ನಿಮ್ಮಲ್ಲಿರೋಂಥ ಏನು ನೆಗೆಟಿವಿಟಿನ ನೀವು let go ಮಾಡಿದ್ರೆ ನಿಮಗೊಂದಷ್ಟು ಪಾಸಿಟಿವ್ ಎನರ್ಜಿ ಅನ್ನೋದು ಬರುತ್ತೆ ಅಲ್ವಾ? ನೀವು ಅಂದ್ಕೊಂಡಿರೋ ಕೆಲಸಗಳು ಇನ್ನು ಕೆಲವೇ ದಿನಗಳಲ್ಲಿ ಸಕ್ಸಸ್ ಆಗುವಂಥದ್ದು. ಇದಿಷ್ಟು ಏಂಜಲ್ಸ್ಗಳ ಗೈಡೆನ್ಸ್ ಆಗಿತ್ತು. ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ವಿಡಿಯೋನ ಲೈಕ್ ಮಾಡಿ. ಹಾಗೆ ನೆಕ್ಸ್ಟು ಯಾವ ಟಾಪಿಕ್ ಬಗ್ಗೆ ರೀಡಿಂಗ್ ಬೇಕು ಅನ್ನೋದನ್ನು ನನಗೆ ಕಾಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.